ಹಾಯ್ ಎಲ್ಲರಿಗೂ ನಮಸ್ಕಾರ, Surekha cook Kannadaಗೆ ಸ್ವಾಗತ. ಇವತ್ತು ನಾವು ಮಾಡಿ ತೋರಿಸುವ ರೆಸಿಪಿ ತುಪ್ಪ. ತುಪ್ಪ ಮಾಡುವ ವಿಧಾನವನ್ನು ನೋಡೋಣ ಬನ್ನಿ. ಅದಕ್ಕಾಗಿ ಒಂದು ಸ್ವಲ್ಪ ಬೆಣ್ಣೆ, ಒಂದು ಸ್ವಲ್ಪ ನೀರು, ಬೆಣ್ಣೆ ನೀರನ್ನು ಹಾಕಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ನೋಡಿ, ನಾವು ಯಾವ ಥರ ಮಿಕ್ಸ್ ಮಾಡ್ತಾ ಇದ್ದೀವಲ್ವ, ಅದೇ ಥರ ಒಂದು 3-4 ಬಾರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಚೆನ್ನಾಗಿ ಮಿಕ್ಸ್ ಆದ ನಂತರ ಗ್ಯಾಸ್ನಲ್ಲಿ ಇಟ್ಟುಕೊಂಡು ಅದನ್ನು ಚೆನ್ನಾಗಿ ಕರಗಿಸಿಕೊಳ್ಳಬೇಕು. ಬೆಣ್ಣೆ ಚೆನ್ನಾಗಿ ಕರಗಿದ ನಂತರ ತುಪ್ಪ ಬೆಣ್ಣೆ ಈ ಥರ ಆಗುತ್ತದೆ ನೋಡಿ. ನೋಡಿ, ಈ ಥರ ಚೆನ್ನಾಗಿ ಕುದಿಯುತ್ತದೆ ಬೆಣ್ಣೆ. ಈ ಥರನೇ ಆಗಬೇಕು. ಎಲ್ಲ ಆದ ನಂತರ ಗುಳ್ಳೆಗಳು ಬರಲು ಪ್ರಾರಂಭವಾಗುತ್ತವೆ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ಗುಳ್ಳೆ. ಈ ಥರ ಗುಳ್ಳೆ ಬಂದು ಚೆನ್ನಾಗಿ ಅವೆಲ್ಲವೂ ಸಹ ಗುಳ್ಳೆಗಳು ಹೋಗುತ್ತವೆ. ಹೋದ ನಂತರ ಈ ಥರ ಆಗುತ್ತದೆ ನೋಡಿ. ಹಾಗೆ ಇದೇ ಸಮಯದಲ್ಲಿ ನಾವು ಇದನ್ನು ಹಳ್ಳುಪ್ಪು ಹಾಕಿ ಚೆನ್ನಾಗಿ ಮೇಲ್ಗಡೆ ಮುಚ್ಚಿಕೊಳ್ಳುತ್ತೇವೆ. ನೋಡಿ, ನಮ್ಮ ತುಪ್ಪ ರೆಡಿಯಾಗಿದೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಮ್ಮ ತುಪ್ಪ ನೋಡಿ. Thank you for watching.